ತಮಗೆಲ್ಲರಿಗೂ ಪ್ರಣಾಮಗಳು. ಮಹಾಕಾಲನ ಮಹಿಮೆ. ಉಜ್ಜಯಿನಿಯ ಮಹಾಕಾಲ ಜ್ಯೋತಿರ್ಲಿಂಗ 12 ಜ್ಯೋತಿರ್ಲಿಂಗಗಳಲ್ಲಿ ವಿಶೇಷವಾಗಿದೆ. ದೇವಾದಿದೇವ ಮಹಾದೇವ ಶಿವನು ಈ ಭೂಮಿಯಲ್ಲಿ ಪ್ರಥಮ ಆದಿಗುರುವಾಗಿ, ಆದಿಯೋಗಿಯಾಗಿ ಅನೇಕ ದಿವ್ಯ ಲೀಲೆಗಳನ್ನು ಗೈದಿದ್ದಾನೆ. ಉಜ್ಜಯಿನಿಯ ಸಾಂಸ್ಕೃತಿಕ ನಗರದ ಸಮಸ್ತ ರಾಜಮಹಾರಾಜರಿಗೆ ಶಾಶ್ವತ ರಾಜ ಮಹಾಕಾಲನಾಗಿದ್ದಾನೆ. ಈ ಬೃಹತ್ ಜಗತ್ತಿನಲ್ಲಿ ಸರ್ವವನ್ನು ಪರಿವರ್ತನೆಗೊಳಿಸುವ ಪ್ರಭಾವಶಾಲಿ ಕಾಲ ಪ್ರಬಲವಾದುದು. ಯಾಕೆಂದರೆ ಕಾಲದ ಮುಂದೆ ಸರ್ವ ವಸ್ತು, ದೇಶ ಮತ್ತು ರಾಜ ಮಹಾರಾಜರು ಅಳಿದು ಹೋಗುತ್ತಾರೆ. ಆದರೆ ಕಾಲಕ್ಕೆ ಕಾಲನಾದ, ಹುಟ್ಟು ಸಾವಿಗೆ ಅತೀತನಾದ ಸ್ವಯಂಭೂ ಶಿವನು ಅಮರನು, ಸತ್ತು ಚಿತ್ತು ನಿತ್ಯ ಆನಂದ ಸ್ವರೂಪನು. ಆದ್ದರಿಂದ ಶಿವ ಎಂದರೆ ಮತಿಗೆ ಮಂಗಲ, ಶರೀರಕ್ಕೆ ಊರ್ಜಾ, ವಾಣಿಗೆ ಶಕ್ತಿ ಮತ್ತು ಹೃದಯ ಪರಿಪೂರ್ಣತೆಯಿಂದ ತುಂಬಿಕೊಳ್ಳುತ್ತದೆ. ಮಹಾಮಂಗಲಕಾರಿ ಶಿವನು ಉಜ್ಜಯಿನಿಯಲ್ಲಿ ಮಹಾಕಾಲ ಜ್ಯೋತಿರ್ಲಿಂಗ ಸ್ವರೂಪದಲ್ಲಿ ನೆಲೆಸಿದ್ದಾನೆ. ಮಹಾಕಾಲನಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಿತ್ಯ ವಿಶೇಷ ಭಸ್ಮಾರತಿ ಮತ್ತು ಅಭಿಷೇಕ ನಿರಂತರ ನಡೆಯುತ್ತವೆ. ಕ್ಷಿಪ್ರಾ ನದಿಯಲ್ಲಿ ಮನುಷ್ಯ ತನ್ನ ಇಹಯಾತ್ರೆಯನ್ನು ಮುಗಿಸಿ ಪರಯಾತ್ರೆಗೆ ಹೋಗುವಾಗ ಶರೀರಕ್ಕೆ ಅಗ್ನಿ ಸಂಸ್ಕಾರ ಮಾಡುತ್ತಾರೆ. ಆ ಅಗ್ನಿಯಲ್ಲಿ ಇರುವ ಭಸ್ಮ ಶಿವನಿಗೆ ಪ್ರಿಯವಾದುದು. ಯಾಕೆಂದರೆ ಶಿವನು ಸ್ಮಶಾನವಾಸಿ, ತ್ರಿಪುಂಡ್ರಧಾರಿ, ಕೊರಳಲ್ಲಿ ರುದ್ರಾಕ್ಷಮಾಲ, ಜಡೆಯಲ್ಲಿ ಗಂಗೆ, ಕಂಠದಲ್ಲಿ ಸರ್ಪಮಾಲ, ತ್ರಿನೇತ್ರಧಾರಿ ಸರ್ವಜ್ಞನು, ತ್ಯಾಗ, ಸಂಯಮ, ತಪ ಗುಣದಲ್ಲಿ ಸರ್ವಶ್ರೇಷ್ಠನು, ಭಕ್ತರ ಭಕ್ತಿಗೆ ಸುಲಭವಾಗಿ ಒಲಿಯುವನು. ಆದ್ದರಿಂದ ಮಹಾಶಿವನಿಗೆ ಭಸ್ಮಾರತಿಯ ಪೂಜೆ ವಿಶೇಷವಾಗಿದೆ. ಭಸ್ಮವೆಂದರೆ ಸರ್ವಕಲ್ಮಶಗಳನ್ನು ಸುಟ್ಟ ಬಳಿಕ ಏನು ಉಳಿಯುವುದೋ ಅದು ಶ್ರೇಷ್ಠ ಭಸ್ಮ. ಹೀಗೆ ಮಹಾಕಾಲ ಶಿವನ ಅನೇಕ ಮಹಿಮೆಗಳನ್ನು ಒಳಗೊಂಡ ಆಧ್ಯಾತ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ನಗರ ಉಜ್ಜಯಿನಿ ಕ್ಷೇತ್ರವಾಗಿದೆ. ಇಲ್ಲಿ ಅನೇಕ ಆದರ್ಶ ರಾಜ ಮಹಾರಾಜರು, ಜಗತ್ಪ್ರಸಿದ್ಧವಾದ ವಿಕ್ರಮಾದಿತ್ಯನ ಬೇತಾಳ ಕಥೆಗಳು, ಭರ್ತೃಹರಿ ಕಾಳಿದಾಸನಂಥ ವಿದ್ವತ್ಪೂರ್ಣವಾದ ಶ್ರೇಷ್ಠ ಕವಿಗಳು, ಆರೋಗ್ಯ ಆಯುಷ್ಯ ವೃದ್ಧಿಸುವ ಧನ್ವಂತರಿ ದೇವತೆ, ಪರಮೋತ್ಕೃಷ್ಟ ಸಾಹಿತ್ಯ ರಚಿಸುವ ವರರುಚಿಯಂಥ ಕವಿಗಳು, ತಮ್ಮ ದಿವ್ಯ ದೃಷ್ಟಿಯಿಂದ ಆಕಾಶಕಾಯಗಳನ್ನು ನೋಡುವ ಖಗೋಳಶಾಸ್ತ್ರಜ್ಞನಾದಂಥ ವರಾಹಮಿಹಿರ, ಹೀಗೆ ಅನೇಕ ಕ್ಷೇತ್ರದ ಸಂಶೋಧಕ ದಿಗ್ಗಜರು ಪ್ರಸಿದ್ಧಿ ಪ್ರಖ್ಯಾತಿ ಪಡೆದದ್ದು ಉಜ್ಜಯಿನಿಯ ಸಾಂಸ್ಕೃತಿಕ ನಗರದಿಂದ. ಉಜ್ಜಯಿನಿಯ ಸಮಸ್ತ ಜನರು ಸುಖಿಗಳಾಗಿರಬೇಕೆಂದು ರಾಜ ವಿಕ್ರಮಾದಿತ್ಯನು ತನ್ನ ವೇಷವನ್ನು ಬದಲಿಸಿಕೊಂಡು ಸಾಮಾನ್ಯರಿಂದ ಅಸಾಮಾನ್ಯ ಜೀವನ ಸಾಗಿಸುವವರನ್ನು ತಾನೇ ಸ್ವಯಂ ತಿಳಿದುಕೊಳ್ಳುತ್ತಿದ್ದನು. ಇಂಥ ಆದರ್ಶ ಮಹಾರಾಜನ ದರ್ಬಾರದಲ್ಲಿ ಉಜ್ಜಯಿನಿಯ ನಗರ ಸಂರಕ್ಷಕರು ಸಾಕ್ಷಾತ್ ಶಕ್ತಿಯೇ ಪ್ರತ್ಯಕ್ಷವಾಗಿ ಉಜ್ಜಯಿನಿಯ ಸಾಹಿತ್ಯಿಕ, ಆಧ್ಯಾತ್ಮಿಕ, ಧಾರ್ಮಿಕ ನಾನು ಸಂರಕ್ಷಿಸುತ್ತೇನೆಂದು ಹರಸಿದ್ಧಿ ಮಾತಾ ಮತ್ತು ಬಗಲಮುಖಿ ದೇವಿಯರು ಅನುಗ್ರಹಿಸಿದರು. ಇಷ್ಟೇ ಏಕೆ, ಆಯುರ್ವೇದ ದೇವತಾ ಧನ್ವಂತರಿ, ಸಂಸ್ಕೃತ ಕವಿ ಕಾಳಿದಾಸ, ವಿದ್ವತ್ಪೂರ್ಣ ರಾಜ ಭರ್ತೃಹರಿ, ಶ್ರೇಷ್ಠ ಸಂಗೀತಜ್ಞ ವರರುಚಿ, ಭೂತ ಭವಿಷ್ಯತ್ತನ್ನು ತಿಳಿಯುವ ಕ್ಷಪನ್ ಸನ್ಯಾಸಿ, ಖಗೋಳಶಾಸ್ತ್ರಜ್ಞ ವರಾಹಮಿಹಿರ, ಅಮರಸಿಂಹ, ಶಂಕು, ವೇತಾಲ ಭಟ್ಟ, ಘಟಕಾರ್ಪಾರ್ನಂಥ 9 ನವರತ್ನಗಳನ್ನು ಹೊಂದಿದ ಉಜ್ಜಯಿನಿ ಕ್ಷೇತ್ರವಿದು. 64 ಕಲೆಗಳನ್ನು ಸಮಸ್ತ ವಿದ್ಯೆಗಳ ಜ್ಞಾತ ಶ್ರೇಷ್ಠ ಸಾಂದೀಪಿನಿ ಗುರುಕುಲದಲ್ಲಿ ಶಿಕ್ಷಣ ಪಡೆದುಕೊಳ್ಳಲಿಕ್ಕೆ ಶ್ರೀಕೃಷ್ಣ ಸುಧಾಮರು ಬಂದು ಇಲ್ಲಿ ಗುರುಗಳ ಸೇವೆ ಮಾಡಿ ಅನೇಕ ಪ್ರಕಾರದ ವಿದ್ಯೆಗಳನ್ನು ಪಡೆದುಕೊಂಡು ತಮ್ಮ ದಿವ್ಯ ಲೀಲೆಗಳನ್ನು ಪ್ರಾರಂಭ ಮಾಡಿದ್ದು ಈ ಪವಿತ್ರ ಸ್ಥಾನದಲ್ಲಿ. ಎಂತಲೇ ಉಜ್ಜಯಿನಿ ಶ್ರೀಕೃಷ್ಣ ಪರಮಾತ್ಮನಿಗೆ ಗುರುಗಳ ಸ್ಥಾನ, ಕವಿಗಳಿಗೆ ಆಶ್ರಯ ಸ್ಥಾನ, ಧರ್ಮ ಅರ್ಥ ನೀತಿಗಳ ಉಗಮ ಸ್ಥಾನವಾಗಿದೆ. ಅಘೋರ ಸಂಪ್ರದಾಯ ಶಿವನ ಅಂಶವಾದ ಪ್ರಾಚೀನ ಕಾಲಭೈರವ ಮಂದಿರ ಪ್ರಾಚೀನವಾದುದು. ದುಷ್ಟಶಕ್ತಿ ಸಂಹಾರಕ, ಶಿಷ್ಟಶಕ್ತಿ ಸಂರಕ್ಷಕ ಕಾಲಭೈರವನ ಲೀಲೆಗಳು ಅನಂತವಾಗಿವೆ. ಭರ್ತೃಹರಿ ಗುಫಾ ಮತ್ತು ಏನೂ ಅರಿಯದ ಅನನ್ಯ ಭಕ್ತಿಗೆ ಮೆಚ್ಚಿ ದೇವಿ ಸಾಕ್ಷಾತ್ಕಾರವಾದ ಕಾಳಿದಾಸನಿಗೆ ಇದು ಪವಿತ್ರ ಸ್ಥಾನ. ಸರ್ವ ದುಃಖಹರ್ತ, ವಿಘ್ನ ವಿನಾಶಕ, ಪ್ರಾಚೀನ ಬಡೆ ಗಣೇಶ ಮಂದಿರ, ಹೀಗೆ ಅನೇಕ ಐತಿಹಾಸಿಕ ಸ್ಥಾನಗಳಿವೆ. ಮತ್ತು ವಿಶೇಷವಾಗಿ 6 ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತವೆ. ಆಗ ಲಕ್ಷಾಂತರ ಮಹಾತ್ಮರು, ನಾಗಾಸಾಧುಗಳು, ಅಘೋರಿಗಳು ಮತ್ತು ಸರ್ವಧರ್ಮ ಪಂಥದ ಗುರುಗಳು ಇಲ್ಲಿ ಸಮಾವೇಶಗೊಳ್ಳುತ್ತಾರೆ. ಕುಂಭಸ್ನಾನ, ಮಹಾಕಾಲನ ದರ್ಶನ ವಿಶೇಷವಾಗಿದೆ. ರಾಮಘಾಟದಲ್ಲಿ ಪ್ರತಿನಿತ್ಯ ವಿಶೇಷ ಚಿಪ್ರಾರತಿ ನಡೆಯುತ್ತವೆ. ಹೀಗೆ ಅನೇಕ ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಸ್ಥಾನ ಹೊಂದಿದ ಮಹಾಕಾಲನ ವಿಶೇಷ ಇದು ಮಹಿಮೆ. ಇಲ್ಲಿಗೆ ವಿಷಯ ಸಮಾಪ್ತಿ.
Shiva Gauri Shankar Jaya Shambho.
ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರುಂಕರಣಿ ಡುಕ್ರುಂಕರಣಿ. ನಮೋ ಶಾರದಾ ಮಾತಾ ಹೇ ವಿದ್ಯಾಜ್ಞಾನ ಪ್ರದಾಯಿನಿ, ಮಾ ಶ್ವೇತವಸನಿ ಕಮಲಾಸನಿ ಭವಭಂಜನಿ ಮನರಂಜನಿ ಅಂಬಾ ವಾಗೀಶ್ವರಿ ಮಾತಾ.
Shiva Gauri.